ಆರಂಭವಾಗಿದೆ. ಮ್ಯೂಸಿಕ್. ಆಕಾಶ್ ವೀರಾಂಜನೇಯ ಎ ತಂಡದ ಕಡೆಗೆ. ಕೊಂಚ ಇಂಚಿನ ಮೂಲಕ ಹಗ್ಗವನ್ನು ತಮ್ಮಡಿಗೆ ಮಾಡಿಕೊಂಡಿದ್ದಾರೆ ವೀರಾಂಜನೇಯ ಎ. ಕೊಂಚ ಕೊಂಚ ಅಂತರದಲ್ಲಿ ಹಗ್ಗವನ್ನು ತಮ್ಮಡಿಗೆ ಮಾಡ್ಕೊಳ್ತಾ ಇದೆ ವೀರಾಂಜನೇಯ ಎ ತಂಡ.
1 ನಿಮಿಷ ಮುಕ್ತಾಯ. ಎರಡು ತಂಡದ ಆಟಗಾರರ ಗಮನಕ್ಕೆ, 1 ನಿಮಿಷ ಮುಕ್ತಾಯಕ್ಕೆ ಹಗ್ಗವನ್ನು ವೀರಾಂಜನೇಯ ಕಡೆ ಹಗ್ಗವನ್ನು ಸಾಕ್ತಾ ಇದೆ.
1 ನಿಮಿಷ ಮುಕ್ತಾಯಕ್ಕೆ ಹಗ್ಗ ವೀರಾಂಜನೇಯ ಎ ತಂಡದ ಕಡೆಗೆ.
ಮುಕ್ತಾಯ. ಹಗ್ಗ ವೀರಾಂಜನೇಯ ಕಡೆ. 1 ಇಂಚಿನ ಮುನ್ನಡೆಯಲ್ಲಿ ವೀರಾಂಜನೇಯ ಮಹಾಸತಿ ನಿಮಗೇನಾಯಿತು?
ಸಮಬಲದ ಹೋರಾಟ. ಇನ್ನೊಮ್ಮೆ ಹಗ್ಗ ಶ್ರೀ ಮಹಾಸತಿ ಎ ತಂಡದ ಕಡೆ.
2 ನಿಮಿಷ ಮುಕ್ತಾಯಕ್ಕೆ ಹಗ್ಗ 1 ಇಂಚಿನ ಮುನ್ನಡೆಯಲ್ಲಿ ವೀರಾಂಜನೇಯ ಕಡೆ ಹಗ್ಗವನ್ನು ಸಾಕ್ತಾ ಇದೆ. ಇನ್ನು ಕೇವಲ 40 ಸೆಕೆಂಡ್ಗಳು ಬಾಕಿ ಇದೆ. ಕೇವಲ 40 ಸೆಕೆಂಡ್ಗಳು ಬಾಕಿ ಇದೆ. ಸೆಕೆಂಡ್ಗಳು ಬಾಕಿ. 9, 8, 7, 6, 5, 4, 3, 2, 1. ವೀರಾಂಜನೇಯವನ್ನು ಪ್ರಥಮ ಸುತ್ತನ್ನು ತಮ್ಮದಾಗಿಸಿಕೊಂಡಿದ್ದಾರೆ.
ಹೊಸ ದ್ವಿತೀಯ ಸುತ್ತಿನ ಪಂದ್ಯ. ಹಗ್ಗ ಮಹಾಸತಿ ದುಗ್ಗೂರು ಕಡೆಗೆ. 3 ಇಂಚಿನ ಅಂತರವನ್ನ ಕಾದುಕೊಂಡಿದೆ. ದ್ವಿತೀಯ ಸುತ್ತನ್ನ ಗೆಲ್ಲಲೇಬೇಕೆಂಬ ಮಹತ್ವಾಕಾಂಕ್ಷೆಯಿಂದ ಶ್ರೀ ಮಹಾಸತಿ ದುಗ್ಗೂರು. ದ್ವಿತೀಯಾರ್ಧವನ್ನ ಯಾವ ರೀತಿ ತಮ್ಮಡಿಗೆ ಮಾಡ್ಕೊಳ್ತಾರೆ ಶ್ರೀ ವೀರಾಂಜನೇಯ ಈ ತಂಡ.
ಒಂದು ನಿಮಿಷ ಮುಕ್ತಾಯ. ಒಂದು ನಿಮಿಷ ಮುಕ್ತಾಯಕ್ಕೆ ಹಗ್ಗವನ್ನು ದುರ್ಗೂರು ಕಡೆ ಹಗ್ಗವನ್ನು ಸಾಕ್ತಾ ಇದೆ ಮಹಾಸತಿ ಕಡೆ. 1 ಇಂಚಿನ ಮುನ್ನಡೆಯಲ್ಲಿ. 1.5 ನಿಮಿಷ ಮುಕ್ತಾಯ. ಎರಡು ತಂಡದ ಆಟಗಾರರ ಗಮನಕ್ಕೆ, 1.5 ನಿಮಿಷ ಮುಕ್ತಾಯಕ್ಕೆ ಹಗ್ಗ ಮಹಾಸತಿ ಕಡೆ ಹಗ್ಗವನ್ನು ಸಾಕ್ತಾ ಇದೆ. 2 ನಿಮಿಷ ಮುಕ್ತಾಯ. 2 ನಿಮಿಷ ಮುಕ್ತಾಯಕ್ಕೆ ಹಗ್ಗ ಮಹಾಸತಿ ಕಡೆ ಹಗ್ಗವನ್ನು ಸಾಕ್ತಾ ಇದೆ. 20 ಸೆಕೆಂಡ್ಗಳ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ, 20 ಸೆಕೆಂಡ್ಗಳ ಬಾಕಿ.
4 ಇಂಚಿನ ಅಂತರವನ್ನ ಕಾದುಕೊಂಡಿದೆ ದುಗ್ಗೂರು ತಂಡ. ವೀರಾಂಜನೇಯ ಎ.
9, 8, 7, 6, 5, 4, 3, 2, 1.
ದ್ವಿತೀಯ ಸುತ್ತನ್ನ ದುಗ್ಗೂರು ಗೆದ್ದುಕೊಂಡಿದೆ. ಇದೀಗ ಮತ್ತೊಂದು ಸುತ್ತನ್ನು ಆಡಿಸುವಂತಹ ಸರದಿ. ಗಣಿ ಅವರ ಒಂದು ಉತ್ತಮ ಸಂದರ್ಶನದ ಮೂಲಕ ಆಯೋಜನೆಗೊಳ್ತಿರುವಂತಹ ಯೂಟ್ಯೂಬ್ ಲೈವ್.
ಕೋಚರ್ ರೆಡಿನಾ?
ಎಸ್.
ಹಗ್ಗ.
ಇನ್ನೊಮ್ಮೆ ದುಗ್ಗೂರು ತಂಡದ ಕಡೆಗೆ.
ಜೋರಾದ ಚಪ್ಪಾಳೆಯನ್ನು ನೀಡಬೇಕಾಗಿ ಕೇಳ್ಕೊತಿದ್ದೆ. ಆಟಗಾರರನ್ನು ಹುರಿದುಂಬಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಿದ್ದೇವೆ.
ಶ್ರೀ ಮಹಾಸತಿ ದುಗ್ಗೂರು ದ್ವಿತೀಯಾರ್ಧವನ್ನು ಗೆಲ್ಲುವಂತಹ ಹುಮ್ಮಸ್ಸಿನಲ್ಲಿ.
30 ಸೆಕೆಂಡ್ ಹಗ್ಗವನ್ನು ಮಾಸತಿ ಕಡೆ ಸಾಗ್ತಾ ಇದೆ.
ದುಗ್ಗೂರು ತಂಡ ದ್ವಿತೀಯಾರ್ಧವನ್ನ ಗೆಲ್ಲುವಂತ ಯಾದಿಯಲ್ಲಿ.
ತಂಡದ ಕೋಚರ್ ಹೊಡಿ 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 ಹೊಡಿ, ನಾ ಬಂದೆ ಮಾಸತಿ.
ಸಮಬಲದ ಹೋರಾಟ. ಎರಡು ತಂಡಗಳ ಗಮನಕ್ಕೆ ಸಮಬಲದ ಹೋರಾಟ.
ಒಂದು ನಿಮಿಷ ಮುಕ್ತಾಯಕ್ಕೆ ಹಗ್ಗ.
ವೀರಾಂಜನೇಯ ಕಡೆಗೆ.
ವೀರಾಂಜನೇಯ, ಒಂದು ನಿಮಿಷ ಮುಕ್ತಾಯಕ್ಕೆ.
ಸರಾಸರಿ 4 ಇಂಚನ್ನ ತಮ್ಮ ಕಡೆಗೆ ಮಾಡಿಕೊಂಡಿದೆ ವೀರಾಂಜನೇಯ ಏ.
1.5 ನಿಮಿಷ ಮುಕ್ತಾಯಕ್ಕೆ ಹಗ್ಗವನ್ನು ವೀರಾಂಜನೇಯ ಕಡೆ 4 ಇಂಚಿನ ಮುನ್ನಡೆಯಲ್ಲಿ. ಹಗ್ಗ ವೀರಾಂಜನೇಯ ಕಡೆ ಹಗ್ಗವನ್ನು ಸಾಗ್ತಾ ಇದೆ. ಹಗ್ಗ ಇನ್ನು ಕೇವಲ 2 ನಿಮಿಷ ಮುಕ್ತಾಯಕ್ಕೆ ಹಗ್ಗ ವೀರಾಂಜನೇಯ ಕಡೆ 1 ನಿಮಿಷಗಳ ಬಾಕಿ ಇದೆ. ಎರಡು ತಂಡದ ಆಟಗಾರರ ಗಮನಕ್ಕೆ, 1 ನಿಮಿಷದ ಆಟ. ಇನ್ನು ಕೇವಲ 40 ಸೆಕೆಂಡ್ಗಳ ಬಾಕಿ. ಈ ಒಂದು ಪಂದ್ಯವನ್ನು ವೀಕ್ಷಿಸಬೇಕಂದ್ರೆ ಯೂಟ್ಯೂಬ್ ಚಾನೆಲ್ ಮಾಲೀಕರು ಗಣಿ ಮಿನಿ ಪಾಯಿಂಟ್ ಗಣಿ ಅವರನ್ನು ಟೋಟಲಿ ಕೂಡ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೋಡಬಹುದು. ಕೇವಲ 30 ಸೆಕೆಂಡ್ಗಳ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ. 20 ಸೆಕೆಂಡ್ಗಳ ಬಾಕಿ. 8, 7, 6, 5, 4, 3, 2, 1.
ಶ್ರೀ ವೀರಾಂಜನೇಯ ಎ ತಂಡ ಪಂದ್ಯವನ್ನ ಗೆದ್ದುಕೊಂಡು ಮುಂದಿನ ಹಂತಕ್ಕೆ ಆಯ್ಕೆಯಾಗಿದೆ. ದುಗ್ಗೂರು ತಂಡದ.